ಬಲ ಮಗ, ಓಲಲ್ಲ ಮಗ, ಬೇಗ ಬಲ ಬಾಲೆ.
ದಾದೆ ದೊಡ್ಡ, ಕಟಿಲಮ್ಮಗ ಕೈ ಮುಗಿ ಒಂದಿತ್ತೆ, ಇತ್ತೆ ಬೊಲ್ಪು ದೀಯೆ ಎನನ ದಾಯಲೆತ್ತರು ದೊಡ್ಡ.
ಬಾಲೆ, ಎನ್ನ ಬಾಲೆ, ಏತೆಡ್ಡ ಬುದ್ಧಿ ಕೊಡ್ತೀರ ಮಗ ಇರಗೆ. ಇರ್ನ ಅಪ್ಪ ಮೆತ್ತದಡಿ ಏತ್ ಸಂತೋಷ ಪಡತ್ವೇರು ಮಗ. ನನ್ ತುಪ್ಪಿನ ಭಾಗ್ಯ ಪಡತು ಚೇರು ಉಳ್ಳಾಲ್ದಿನ ಪಾದ ಸೇರಿಯರ್ ಮಗ. ಇತ್ತ ಕಟಂಡ ಆಂಡ ದಾದ ಬಾಲೆ, ದಾದನ್ ಮಗ.
ಪೊರ್ತು ಕಂತೊಂದುಂಡು, ಕತ್ತಲೆ ಆವೊಂದುಂಡು. ನನ ನಮ್ಮ ಪಿದರ್ದು ಪೋನಗ ಕತ್ತಲೆ ಆವಂದೆ ದೊಡ್ಡ.
ಓ ಬಾಲೆ, ಒಂದು ಅಂಚ ನಮ್ಮ ಪಿದರ್ದ ಆತುಂಡು. ನಮನ್ ಕಾಪುನ ಜವಾಬ್ದಾರಿ ಆ ಕಟೀಲು ಉಲ್ಲಾಲ್ದಿಗೆ. ಆ ನಮ್ಮೊಟ್ಟಿಗೆ ಉಲ್ಲಾಲ್ ಮಗ. ಬಲೆ ಬಾಲೆ, ನಮ್ಮ ಬೇಗ ಪೋಯಿ.
ಅಂದು ದೊಡ್ಡ, ಆ ಅಪ್ಪೆನೇ ಕಾಪುವಲ್, ನನ ನಮ್ಮ ಪಿದಡುಗ.
ಇಂಚಪನೊಂದು ಪಿದಾಡಿನ ಅಜ್ಜಿಲ ಪುಲ್ಲಿಲ ಕತ್ತಲದ ಪೊರ್ತುಗು ದೇವಸ್ಥಾನ ಮುಟ್ಟಿಯೇರು. ದೇವಸ್ಥಾನಗು ಮುಟ್ಟುನಗ ದೇವಸ್ಥಾನದ ಪೂಜೆ ಪೂರ ಕರಿದು ದೇವೇರ್ನ ಬಾಕಿಲು ಪಾಡುನ ಪೊರ್ತಾತಂಡು. ದೂರುಡೆ ದೇವೆರ್ನು ತೂಯೇರು.
ಅಪ್ಪೆಂತೂದು ಮನಸ್ಸು ಜಿಂಜಿದು ಬತ್ತಂಡು. ಪೊರ್ತು ಪೋಯಿನ ಗೊತ್ತೇ ಇಜ್ಜಿ ಬಾಲೆ. ದೇವಸ್ಥಾನಗಳ ಬಾಕಿಲ್ ಪಾಡಿಯರು. ಭಕ್ತಿನ ಭಕ್ತರು ಪೂರ ಮನಸ್ ಮಲ್ತದು ಇಲ್ಲು ಸೇರಿಯರು ಬಾಲೆ. ನಮ್ಮಲ ಪ್ರಸಾದ ಮನಸ್ ಮಲ್ಪುಗ ಪೋಯ್ ಬಲೆ ಬಾಲೆ.
ಅಂದು ದೊಡ್ಡ, ಎಂಕುಲ ಜೋರು ಬಡಾ ಒಂದುಂಡು, ಮಸ್ತ್ ಪೊರ್ತಾಂಡ್. ನನ ನಮ್ಮ ಪ್ರಸಾದದ ಒನಸು ಮಲ್ಪರೆ ಪೋಯಿ.
ಏರು ನಿಕುಲು ಮೂಲದಾದ ಮಲ್ತೊಂದುಲ್ಲರು?
ಉಂಡಪ್ಪ, ಎಂಕುಲು ಬನ್ನಗ ಒಂತೆ ಕಡಸುನ್ ಮಗ. ಬಾಲೆಗ್ ಬಡ ಒಂದುಂಡು. ದೂರದ್ದು ದೇವಸ್ಥಾನಗು ಬೈದಿನಿ ಮಗ. ಎಂಕ್ಲೆಗ್ ಅಪ್ಪೆನ ಪ್ರಸಾದ ವನಸ್ ಮಲ್ಪುಡು ಮಗ.
ಅಯ್ಯೋ ಅಜ್ಜಿ, ಈತು ಪೊರ್ತಾಂಡ್, ಒನಸು ಪೂರ ಖಾಲಿ ಆತಂಡು. ಇನಿ ಮಸ್ತ್ ಜನ ಬತ್ತಿತ್ತೇರು, ನುಪ್ಪು ಕಜಿಪು ಪೂರ ಖಾಲಿ ಆಂಡ್. ಬೇಲದ ಕುಲ್ಲ ಮಾತ ಎಕಡೆ ಪೋತೇರು. ಇತ್ತೆ ಬಾಕಿಲು ಪಾರ್ದ ಆಂಡ ಅಜ್ಜಿ, ನನ ಎಲ್ಲೇನೆ. ನಿಕುಲು ಬೇಗ ಇಲ್ಲಡೆ ಪೋಲೆ, ಕತ್ತಲಲಾತಂಡು.
ಬಾಲೆ, ಇತ್ತೆ ನಮ್ಮ ನನ್ನ ಪಿರ ಇಲ್ಲದ ಪೋಪಿಲಕ ಇಜ್ಜತೆ ಬಾಲೆ. ಮಸ್ತ್ ಪೊರ್ತಾಡ್ತನತೆ ಮಗ. ಮುಲ್ಪ ತಿನಿಯರ ದಾಲ ಇಜ್ಜತೆ ಮಗ.
ದೊಡ್ಡ, ಎಂಕ್ ಜೋರು ಬಡ ಆಪುಂಡು, ದಾದಾಂಡಲ ಕೊರ್ಲೆ.
ಬಾಲೆ, ಬುಲಿಪಡ ಮಗ. ಆ ಕಟಿಲಮ್ಮ ನಮನ್ ಕಾಪುಯಿರು. The ಮುಲ್ಪ ನೀರುಂಡು, ಒಂದೇನ್ ಪರ್ದ ಮುಲ್ಪನೆ ಜೆಪ್ಪುಗ ಬಾ.
ಲಕ್ಕಲೆ ನಿಕುಲು ಮುಲ್ಪದ ವಿಜಯಿದಾರು. ಈರ್ ಏರಮ್ಮ ಈತ್ ಪೊರ್ಲುದ ಪೊಣ್ಣು ಈ ನಡುರಾತ್ರಿಡ್ ಎಂಕ್ಲೆನ ದಾಯಿ ಲಕ್ಕಾಯರಮ್ಮ? ಎಂಕುಲು ಅಪ್ಪೆನ ತುವೆರ ಬೈದಿನಿ ಪನ್ನಗೊಂಚೂರು ಕಟಿಸುನಮ್ಮ ಪೋರೆ ಒಂದೇ ಮುಲ್ಪನೆ ಜೈದ. ಯಾನ ಮುಲ್ತಾಲೆ ಒಲ್ಪ ಬಡ ಉಂಡ ಅಲ್ಪ ಯಾನ ಉಲ್ಲೆ. ಏತ್ ರುಚಿತ ವನಸದ ಪ್ರಸಾದ ಈ ನಡುರಾತ್ರಿಡು ಆ ಆ ಕಟಿಲಪ್ಪನ ಬತ್ತಿನದ ಅನ್ನ ಆವಡು ಎಂಕಲ ಬಂಜಿದ ಬಡವು ತಗ್ಗೈನ ಅಪ್ಪೆ ಇನ್ನಿಕ್ಕೆ ಎಡ್ಡೆ ಆವಡು. ಬಲ ಬಲ ನಮ್ಮ ನನ್ನ ಪಿದಡ್ಗವ ಬಲ.
ಅಯ್ಯೋ, ಒಂದು ಮಾಮಲ್ಲ ಪವಾಡನೆ. ಬಲೆ ಬಲೆ ಮಾತ ಬಲೆ ಮೂಲ್ತುಲೆ. ಕೋಡ ರಾತ್ರೆ ವನಸು ಮುಗಿದಿತ್ತುಂಡು. ಮುಕ್ಲೆಗ್ ರಾತ್ರಿಡು ಬಲಸದ ಪೋತಿನ ಕುಲಿಯೇರು ಉಂಡಿನ ಇರೆಲ್ಲ ಮೂಲೆ ಬುಡ್ದು ಪೋತೇರು. ಉಂದುದಾದ ಚೋದ್ಯ ಪಂಡುದು ನೆತ್ತ ಬಗ್ಗೆ ವಿಚಾರ ಮಲ್ಪುನಗ ಆ ನಡುರಾತ್ರೆಗೆ ಮದಿಮಲೈತೊಡು ಬತದು ಅಜ್ಜಿಗ್ಲ ಪುಲ್ಲಿಗ್ಲ ಬಲಸಿದಿನ ಪೊನ್ನು ಪೊಂಜೊವು ಬೇತೆಯೇರ್ಲ ಅತ್ತು ಕಟಿಲ ಗುಡಿಟ್ಟು ನೆಲೆಯಾದ ಉಂತಿನ ಕಟಿಲ್ದಪ್ಪೆನೆ ಪನ್ಪಿನ ಸತ್ಯ ಲೋಕ ಮುಖಕ್ಕೂ ಗೊತ್ತಾಪುಂಡು. ಅಂದು ಆನಿ ರಾತ್ರೆ ಭಕ್ತಿದ ಬಡವುಗು ಬತ್ತಿನ ಭಕ್ತರಿಗೆ ಅಪ್ಪೆಯಾದ ಬತದು ಗುಂಡೊಡ್ದು ಜತದು ಪ್ರಸಾದ ಬಲಸಿನಾಲು ನಮ್ಮ ನಂಬುಗೆದ ಕಟಿಲ್ದಪ್ಪೆ. ಮಾರಿಬುಲ್ಲೊಗು ಗುಡಿಗೋಪುರ ಪೂರ ಬೂರ್ದು ಪೋಂಡಲ ಕಟಿಲ್ದ ಅಪ್ಪೆನ ಮೇಳದ ಆಟದ ಸುತ್ತಲು ಅರಿತ ಕಲೆಂಬಿ ಕೊಡಿಮರಕ್ಕು ಸುತ್ತು ಪಾಡೊಂದಿತ್ತಲಿಗೆ. ಉಡಲ್ದ ಬಡವುನು ತನಿಪೆರೆ ಬತ್ತಿನಾಯಗೆ ಅನ್ನದಾನ ನಿರಂತರವಾದ ಕಟಿಲ್ಡು ನಡಪುಂಡು. ಒಂದು ಅಪ್ಪೆ ಉಳ್ಳಾಲ್ದಿನ ಮಾಯೆ. ಬದುಕುಗ್ ಬರ್ಪಿ ಆರಿ ಮಾರಿ ಕೋರ ಕೊತ್ತಲೆ ಬೇನೆ ಬೇಜಾರನು ನಮ ಅಪ್ಪೆಡ ಅರಿಕೆ ಮಲ್ತಡ ಮಾಯೊಡು ಬತದು ಕಾತೊಂದು ಪೆದ್ದಿನಪ್ಪೆನ ಒರುಟ್ಟು.
ಮೋಕೆಡು ಬಾಮಿದು ಕಾಪುನಾರು ಕಟಿಲ್ದಪ್ಪೆ. ಭಕ್ತಿದ ಸುಗಿಪುಗು ಕಷ್ಟನು ಮುಗಿತೊಂದು ಮೂಡಾಯಿ ಕನಕಗಿರಿಡ್ದು ಪರತೊಂದು ಬರ್ಪಿನ ಅಪ್ಪೆ ನಂದಿನ ಸೊಂಟುಡು ಲಿಂಗದ ರೂಪುಡು ಉದಿತ್ತು ಬತ್ತಿನಾರು ಕಟಿಲ್ದಪ್ಪೆ. ತೋಜಂದಿ ಕೈತ ಮಾಯದ ಗೊಬ್ಬುಗು ಮಾಜಂದಿ ಪೆಟ್ಟುನು ಕುರೊಂದು ಮೈಮೆನು ಮೆರೆದು ಕಾಪುನಾರು ಕಟಿಲ್ದಪ್ಪೆ.
ಮಿಂಚು ಪದ್ದೈ ಪಣವುದುತ್ತೈತ ಕಾಣಿಕೆನೋ ಲೋಕದ.